ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಶಾಲೆ ಕನ್ನಡ ಕೃಷ್ಣ ಗ್ರಾಮದ ಶಾಲೆ. ಇದು ನಾರಾಯಣಪೇಟೆ ಜಿಲ್ಲೆ, ತೆಲಂಗಾಣದಲ್ಲಿ ಬರ್ತಕ್ಕಂಥ ಶಾಲೆ. ಹೈದರಾಬಾದ್, ಮೆದಕ್, ನಾರಾಯಣಪೇಟೆ, ಕರ್ನೂಲ್, ಅನಂತಪುರ 5 ಜಿಲ್ಲೆಗಳಲ್ಲಿ ಹೊರ ರಾಜ್ಯದಲ್ಲಿ 24,000 ಕನ್ನಡ ಮಕ್ಕಳು ಓದ್ತಾ ಇದ್ರು. ಈಗ ಅದು ಕ್ರಮೇಣ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ. ನಾವು ಇವತ್ತಿನ ದಿವಸ ನಾವೆಲ್ಲರೂ ಕಲ್ತಿಲ್ಲಿ ಸೇರಿದ್ದ ಉದ್ದೇಶ, ಮಂಡ್ಯದಲ್ಲಿ ಈ ತಿಂಗಳ 20, 21, 22 ಭಾರತದ ಎಲ್ಲ ಪ್ರತಿನಿಧಿಗಳು, ವಿದೇಶಗಳಿಂದ ಬಂದಂಥ ಪ್ರತಿನಿಧಿಗಳ ಒಂದು ಕನ್ನಡದ ಒಂದು ಸಮ್ಮೇಳನ ನಡೆದಿದೆ. ಆ ಸಮ್ಮೇಳನದಲ್ಲಿ ನಮ್ಮ ಗಡಿನಾಡಿನ ಸಮಸ್ಯೆ ಮಾತಾಡಲಿಕ್ಕೆ ಒಂದು 5 ನಿಮಿಷ ಸಮಯ ಕೊಡ್ರಿ ಅಂತ ಹೇಳಿ ಬಹಳ ಕಡಿಲಿಂತ ನಾವು ಒತ್ತಡ ಹಾಕಿ ಕೇಳಿ, ಪೇಪರ್ ಮಾಧ್ಯಮ, ವಾಟ್ಸಪ್ಪು, ಫೇಸ್ಬುಕ್ ಮಾಧ್ಯಮ ಎಷ್ಟು ಮಾಡಿದರೂ ನಮಗೆ ಇದುವರೆಗೆ ಅದ್ರದ್ದೇನು ರಿಪ್ಲೈ ಬಂದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ ಅಂದ್ರೆ, ಆ ಸಮ್ಮೇಳನ ನಡೆಯೋ ಸಮಯದಲ್ಲಿ ನಮ್ಮ 24,000 ಮಕ್ಕಳೇನಿದ್ದಾರೆ ಕನ್ನಡದ ಮಕ್ಕಳು, ಕರಿ ಬ್ಯಾಡ್ಜ್ಗಳನ್ನು ಹಚ್ಚಬೇಕು, ಆ 3 ದಿವಸ ನಿರಸನ ವ್ಯಕ್ತ ಮಾಡಬೇಕು, ಆ ಒಂದು ಸಭೆಗೆ ನಾವು ಡೌನ್ ಡೌನ್ ಅಂತ ಘೋಷಣೆಗಳು ಹಾಕಬೇಕು. ಇದೆಲ್ಲ ಗಾಂಧಿ ಮಾರ್ಗವಾಗಿ, ಶಾಂತಿಯುತವಾಗಿ, ನಾವು ಯಾರಿಗೂ ವಿರೋಧ ಅಲ್ಲ. ನಾವು ಏನು ಕೇಳಿದ್ದೀವಿ ಅವರಿಗೆ ಅಂತಂದ್ರೆ, ಒಂದು 5 ನಿಮಿಷ ನಿಮ್ಮ ವೇದಿಕೆ ಮೇಲೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಕೊಟ್ಟರೆ ಸರ್ಕಾರಕ್ಕೆ ಇಮಿಡಿಯೇಟ್ ಮುಟ್ಟಬಹುದು ಎಂಬುದು ನಮ್ಮದೊಂದು ಕಲ್ಪನೆ. ಯಾಕಂತಂದ್ರೆ ಭಾರತದ ಪ್ರತಿನಿಧಿಗಳೆಲ್ಲ ಬಂದಿರ್ತಾರ, ಅನೇಕ ದೊಡ್ಡ ದೊಡ್ಡ ಮೀಡಿಯಾಗಳು ಬಂದಿರ್ತಾವ. ನಾವಿಲ್ಲಿ ಕೂತು ಮಾತಾಡಿದ್ರೆ ಅವ್ರಿಗೆ ಮುಟ್ಟೋದಿಲ್ಲ. ನಮ್ಮ ಸಮಸ್ಯೆ ಏನಪ್ಪಾ ಅಂದ್ರೆ, ಸಿಂಪಲ್ದಲ್ಲಿ ಹೇಳ್ಬೇಕಂದ್ರೆ, ನಾನು ಭಾಳಷ್ಟು ಸಲ ಹೇಳಿದ್ದೀನಿ, 1ನೇಯಿಂದ 10ನೇ ತರಗತಿವರೆಗೆ ಹೊರ ರಾಜ್ಯದಲ್ಲಿ ಓದಿದ ಮಕ್ಕಳು, ಗಡಿನಾಡು ಪ್ರಾಂತದಲ್ಲಿ ಓದಿದ ಮಕ್ಕಳು ರಾಯಚೂರು, ಗುಲ್ಬರ್ಗ, ಯಾದಗಿರಿಗಳಂಥ ಕರ್ನಾಟಕ ಜಿಲ್ಲೆಗಳಲ್ಲಿ ಹೋದಾಗ ಮುಂದಿನ ವಿದ್ಯಾಭ್ಯಾಸಕ್ಕೆ ಅಡ್ಮಿಷನ್ಗಳಲ್ಲಿ ತೊಂದರೆ ಆಗ್ತಾ ಇದೆ. ಅವರಿಗೆ ಹಾಸ್ಟೆಲ್ ಸಿಗ್ತಾ ಇಲ್ಲ, ಬೇರೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಬೇರೆ ITI ಸಿಗ್ತಾ ಇಲ್ಲ. ITI ಉದಾಹರಣೆ ಆ ಜಿಲ್ಲೆದವರಿಗೆ ಕೊಡ್ತಾರ, ಬೇರೆ ಜಿಲ್ಲೆದವ್ರಿಗೆ ಕೊಡೋದಿಲ್ಲ. CET ಬರಿಬೇಕಾದ್ರೆ 7 ವರ್ಷ ಕಡ್ಡಾಯವಾಗಿ ಕರ್ನಾಟಕದಲ್ಲಿ ಓದಿರಬೇಕು. ನಾವು ಆನ್ಲೈನ್ನಲ್ಲಿ ಅಪ್ಲಿಕೇಶನ್ಸ್ ಹಾಕಬೇಕಂದ್ರೆ ನಮ್ಮ ಮಕ್ಕಳು ಆನ್ಲೈನ್ದಲ್ಲಿ ಕೆಲವು ಗ್ರಾಮಗಳು ಮಾತ್ರ ಅವರು ಗೆಜೆಟ್ನಲ್ಲಿ ಸೇರಿಸಿದ್ದಾರೆ ಗಡಿನಾಡು ಅಂತೇಳಿ. ಕಾಸರಗೋಡು, ಜತ್ತು, ಶೋಲಾಪುರ, ಅಕ್ಕಲ್ಕೋಟು ಈ ಪ್ರಾಂತದ ಹಳ್ಳಿಗಳನ್ನು, ಈ ಪ್ರಾಂತದ ಶಾಲೆಗಳನ್ನು ಗಡಿನಾಡು ಅಂತೇಳಿ. ನಮ್ಮ ಮಕ್ಕಳು ಕೃಷ್ಣ ಅಂತ ಹೊಡೆದ್ರೆ ಆನ್ಲೈನ್ದಾಗ ಅಪ್ಲಿಕೇಶನ್ ತೊಗೊಂಬದಿಲ್ಲ, ಆಫ್ಲೈನ್ದಾಗ ಅಪ್ಲಿಕೇಶನ್ ಕೊಡೋ ಹಂಗಿಲ್ಲ, ಆನ್ಲೈನ್ದಾಗ ತೊಗೊಂಬದಿಲ್ಲ. ಹೀಗಾಗಿ ನಮ್ಮ ಮಕ್ಕಳು ವಂಚಿತ ಆಗ್ತಾ ಇದ್ದಾರೆ. ಎಲ್ಲ ಮಾಡಬೇಕಾದದ್ದು ಕರ್ನಾಟಕ ಸರ್ಕಾರ. ನಾವು ಸಾಹಿತ್ಯ ಪರಿಷತ್ತವ್ರಿಗೆ ಏನು ಹೇಳ್ತಾ ಇಲ್ಲ. ನಾವು ಸಾಹಿತ್ಯ ಪರಿಷತ್ತವರು ನೀವು ಕನ್ನಡದ ಸಲುವಾಗಿ, ಕನ್ನಡ ಉಳಿವಿಗಾಗಿ, ಕನ್ನಡ ಬೆಳಿಲಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀರಿ. ಆ ಸಂದರ್ಭದಲ್ಲಿ ಯಾರ್ಯಾರಿಗೋ ಕರೆದೇನೇನೋ ಮಾತಾಡ್ತೀರಿ, ನಮಗೂ ಒಂದು 5 ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ರಿ. ನಿನ್ನೆ ಯಾರೋ ರಾಯಚೂರಿನಲ್ಲಿ ಮಾತಾಡ್ತಾ ಹಾಸ್ಯದಲ್ಲಿ ನಮ್ಮ ಮಿತ್ರರು ಹೇಳಿದ್ರು, ಅಮರ್ ದೀಕ್ಷಿತ್, ನೀವು ಅವ್ರಿಗೆ ಯಾಕೆ ಕೈಕಾಲು ಹಿಡ್ಕೊಂಡು ಕೇಳ್ಕೊತೀರಿ, ಅಲ್ಲಿ ನಡೀತಕ್ಕಂಥದ್ದು ಕನ್ನಡಕ್ಕೆ ಅವ್ರಿಗೆ ಏನೂ ಸಂಬಂಧ ಇಲ್ಲ, ಅದು ಬೇರೆನಾದ ಅಂದರ್ ಕಿ ಬಾತ್ ಅಬ್ದುಲ್ಲಾ ಕೋ ಮಾಲೂಮ್ ಅಂದಂಗೆ ಅದು ಬೇರೆನೇ ಗೋಲ್ಮಾಲ್ ಇರ್ತಾವ, ಅವ್ರು ಸುಮ್ಮನೆ ಒಂದು ನಾಟಕ ಇರ್ತದೆ, ನೀವು ಯಾಕೆ ಬೇಡ್ಕೋತೀರಿ ಅಂತ ಹೇಳಿದ್ರು. ಅದು ಹಾಸ್ಯದಲ್ಲಿ ಹೇಳಿದ್ರು. ಈ ರೀತಿ ಹೇಳ್ತಕ್ಕಂಥ ನಮ್ಮ ಅಷ್ಟು ಆವೇದನೆ ಆಗ್ತದೆ. ಗುಲ್ಬರ್ಗಕ್ಕೆ ನಮಗೆ ಕರೆದ್ರು, ಅವಮರ್ಯಾದೆ ಮಾಡಿ ವಾಪಸ್ ಕೊಟ್ಟು ಕಳಿಸಿದ್ರು. ನಾವು ಏನು ಮಾಡಿದ್ದ ಪಾಪ? ನೀವು ಕನ್ನಡ ಸಲುವಾಗಿ ಮೊನ್ನೆ ಮಹೇಶ್ ಜೋಶಿ ಅವ್ರದ್ದು ನಾವು ಇಂಟರ್ವ್ಯೂ ಸಹಿತ ಕೇಳಿದೆವು. ಅದರಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಗಡಿನಾಡು ಪ್ರಾಂತದ ಒಂದೇ ಒಂದು ಶಬ್ದ ಇಲ್ಲ.
ನೀವಿಷ್ಟೆಲ್ಲ ದೊಡ್ಡ ಕಾರ್ಯಕ್ರಮ ಮಾಡಿ ಕನ್ನಡ ಉಳಿವಿಗಾಗಿ 24,000 ಮಕ್ಕಳು ಹೊರ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ, ಹಗಲು ರಾತ್ರಿ ಅವರು ಓದ್ತಾ ಇದ್ದಾರೆ ಸಂಪೂರ್ಣ ಕನ್ನಡನೇ. ನೀವು ನೋಡ್ರಿ, ಇಲ್ಲಿ ಬೋರ್ಗಳು ಕನ್ನಡ, ಈ ಮಕ್ಕಳು ಕನ್ನಡ, ಇಲ್ಲೆಲ್ಲ ಟೀಚರ್ಸ್ ಕನ್ನಡದವರು, ಇವರೆಲ್ಲ ಶಿಕ್ಷಕರು ಪಾಪ. ಇವರೆಲ್ಲರೂ ಕನ್ನಡದ ಸಲುವಾಗಿ ಇಷ್ಟು ಎಕ್ಸ್ಟ್ರಾ ಟೈಮನ್ನು ಕೊಟ್ಟು ಟ್ಯೂಷನ್ಸ್ಗಳು ಹೇಳಿ ಇವ್ರು ಕನ್ನಡ ಉಳಿಸ್ಬೇಕಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನೀವು ಬೆಂಗಳೂರಲ್ಲಿ ಇಂಗ್ಲೀಷ್ ಬೋರ್ಡ್ ತೆಗಿರಿ, ತಮಿಳು ಬೋರ್ಡ್ ತೆಗಿರಿ ಅಂತ ಹೋರಾಟ ಮಾಡ್ತೀರಿ. ನಾವು ಕನ್ನಡ ಉಳಿಸ್ತೀವಿ ಅಂದ್ರೆ ನಮಗೆ ಸ್ವಲ್ಪ 5 ನಿಮಿಷ ಮಾತಾಡ್ಲಿಕ್ಕೆ ಸಹಕಾರ ಕೊಡೋದಿಲ್ಲ. ದಯಮಾಡಿ ನಾನು ಅಲ್ಲಿ ಕನ್ನಡ ಪರ ಸಂಘಗಳೇನಿವೆ ಕರ್ನಾಟಕದಲ್ಲಿ, ನೀವೆಲ್ಲರೂ ನಮ್ಮ ಬಗ್ಗೆ ಸ್ವಲ್ಪ ದನಿ ಎತ್ತಿರಿ. ನೀವು ಬಹಳಷ್ಟು ಪೇಪರ್ದವರು, ಪ್ರೆಸ್ಸು, ಎಲೆಕ್ಟ್ರಾನಿಕ್ ಮೀಡಿಯಾ ಮಾಧ್ಯಮ ನಮಗೆ ಬಹಳಷ್ಟು ಸಪೋರ್ಟ್ ಮಾಡಿದೆ, ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ನಮ್ಮ ದನಿಯನ್ನು ಎತ್ತರಿ. ಹಾಗೂ 24,000 ನಾನು ಮೆದಕ್, ಹೈದರಾಬಾದ್, ಕರ್ನೂಲ್, ಅನಂತಪುರ್ ಜಿಲ್ಲಾದವ್ರಿಗೆ ಸಹಿತ ಇಲ್ಲಿಂದ ಪ್ರಾರ್ಥನೆ ಮಾಡಿ ಹೇಳ್ತಾ ಇದ್ದೀನಿ, ಆ 3 ದಿವಸಗಳನ್ನು ಕರಿ ಬ್ಯಾಡ್ಜ್ಗಳನ್ನು ಹಚ್ಚ್ರಿ, ಆ 3 ದಿವಸಗಳನ್ನು ಸಾಹಿತ್ಯ ಪರಿಷತ್ ಡೌನ್ ಡೌನ್ ಅಂತ ಹೇಳ್ರಿ. ಇದೆಲ್ಲ ಗಾಂಧಿ ಮಾರ್ಗವಾಗಿ ಆಗಲಿ, ಶಾಂತಿಯುತವಾಗಿ ಆಗಲಿ. ಆದರೂ ಇನ್ನೂ ಸಮಯ ಇದೆ. ಒಂದು ವೇಳೆಗೆ ಅವ್ರು ಕರೆದ್ರೆ ನಮ್ಮ ಪ್ರತಿನಿಧಿಗಳಿದ್ದಾರೆ, ನಮ್ಮ ಅಧ್ಯಕ್ಷರಿದ್ದಾರೆ, ಅವ್ರು ನಮ್ಮ ಮಿತ್ರರಿದ್ದಾರೆ, ಯಾರಾದರೂ ನಾವು ಒಬ್ಬರು ಬಂದಲ್ಲಿ ನಮ್ಮ ವಿಷಯನ ಮಾತಾಡ್ತೀವಿ. ದಯಮಾಡಿ ಈಗ್ಯೂ ಇನ್ನೂ ಸಮಯ ಮಿಂಚೋಗಿಲ್ಲ, ನಮಗೆ 5 ನಿಮಿಷ ಅಲ್ಲಿ ಮಂಡ್ಯದಲ್ಲಿ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಬೇಕೆಂಬುದು ಒಂದೇ ಒಂದು ಬೇಡಿಕೆ. ಭಾರತ್ ಮಾತಾ ಕಿ ಜೈ.